ಪುನೀತ್ ಕಿರಳಿಯವರ ನಮಸ್ತೆ ನಮಸ್ತೆ ಪುನೀತ್ ಕಿರಳಿ ಅವರ ನೀವು ನಮ್ಮನಿಗೆ ಹೇಗೆ ಮಾಡ್ತಿದ್ರಿ ಗೊತ್ತಾ ನಾನ್ ಸಾಧಾರಣ ಹದಿನೈದು ಹದಿನಾರನೇ ವಯಸ್ಸಿನಲ್ಲಿ ಈ ಹಿಂದೂ ಸಂಘಟನೆಯಲ್ಲಿ ಬೆಳ್ತಂಗಡಿಯಲ್ಲಿ ಸಾವಿರ ಹುಡುಗರನ್ನ ಇಟ್ಕೊಂಡು ತಿರುಗಿತು ಹದಿನಾರನೇ ವಯಸ್ಸಿನಲ್ಲಿ ಇವತ್ತು ಇಷ್ಟು ದೊಡ್ಡ ನಾನೊಂದು ಸಾಮ್ರಾಜ್ಯ ಕಟ್ಟಿಕೊಂಡು ಹಿಂದೂ ಯುವಕ ಹಿಂದೂ ಯುವಕರ ಪಡೆ ಕಟ್ಟಿಕೊಂಡಿದ್ರೆ ನನ್ನನ್ನು ಜೀವಂತ ಬಿಟ್ಟಿದ್ದಾನೆ ಇಲ್ಲದ ನಾನು ಗೊತ್ತಾ ನಿಮ್ಗೆ ಗೊತ್ತಾ ನಿಮ್ಗೆ ಕೆರಳಿಯವ್ರೆ ಗೊತ್ತಾ ನಿಮ್ಗೆ ನಿಮ್ಗೆ ನನ್ಗೆ ಫೋನ್ ಮಾಡ್ಬೋದಿತ್ತಲ್ಲ ನೀವು ವಿಡಿಯೋದಲ್ಲಿ ನನ್ನ ಅಲ್ಲಿಗೆ ಬರ್ತೇನೆ ನಿಮ್ಮ ಊರ್ರಿ ಇದು ಉಜಿರೆ ನಿಮ್ಮ ಊರದು ಬರ್ತೇವೆ ಉಜಿರೆಗೆ ಬರ್ತೇವೆ ನಾವು ಉಜಿರೆಗೆ ಬರ್ಬೋದು ನಾನು ಸೂಲಿ ಬೆಲೆಗೆ ನೀವು ಅವತ್ತು ಬಂದು ಹೋಗಿದ್ರಲ್ಲ ಇವತ್ತು ಮಾತಾಡ್ಬೋದಲ್ಲ ಸೂಲಿ ಹಾಗೆ ಅಲ್ಲ ನೀವು ತಾಯಿ ಬಗ್ಗೆ ಮಾತಾಡಿದ್ದು ನನಗೆ ಬಹಳ ಬೇಸರ ಇದೆ ನೀವು ಮಾಡಿದ ಆ ವಿಡಿಯೋಗೆ ನನ್ನ ವಿರೋಧ ಇದೆ ನೀವು ತಾಯಿ ಬಗ್ಗೆ ಮಾತಾಡಿದಕ್ಕೆ ಅಲ್ಲ ನೀವು ತಾಯಿ ಬಗ್ಗೆ ಮಾತಾಡಿದ್ದಕ್ಕೆ ನಾನು ಮಾತಾಡಿದ್ದೇನಾ ಅವರ ತಾಯಿ ಅವರ ತಾಯಿನೇ ಅಲ್ವಾ ಮಹೇಶ್ ಅಣ್ಣನ ತಾಯಿ ಬಗ್ಗೆ ಮಾತಾಡಿದ್ರು ನಾನು ಮಾತಾಡ್ತಿದ್ದೆ ಯಾರಾದ್ರೂ ಮಹೇಶ್ ಅಣ್ಣನ ತಾಯಿ ಹಂಗಲ್ಲ ನೀವು ಅದಕ್ಕೆ ಯಾಕೆ ತಲೆಬೇತಿ ನೋಡಿ ನಮ್ಗೆ ಚುನಾವ್ ಆಗ್ತದೆ ದೂಳಿ ಬೆಲೆ ವಿಚಾರದ ಬಗ್ಗೆ ನಾನು ನಿಮ್ಗೆ ಒಂದ್ ಅಷ್ಟೊಂದು ಲಸಿಕೀಕರಣ ಬೇಕಾದ್ರೆ ಒಂದು ಸಾವಿರ ಉದಾಹರಣೆ ಕೊಡ್ತೇನೆ ನಿಮ್ಗೆ ಇವರೆಲ್ಲ ವೇದಿಕೆ ಮೇಲೆ ಭಾಷಣ ಮಾಡಿದ ತಕ್ಷಣ ಹಿಂದೂ ಸಿಗುದಿಲ್ಲ ಇವ್ರೇನಾದ್ರು ಕೇಸ್ ಮಾಡ್ಕೊಂಡಿದ್ದಾರೆ ಇವ್ರು ಜೈಲಿಗೆ ಹೋಗಿದ್ದಾರ ಅದು ನೀವು ವಿಡಿಯೋ ಮಾಡಿ ನಾನು ಬರ್ತೇನೆ ನಾನು ಬರ್ತೇನೆ ಅಂತ ಹೇಳಿದ್ರೆ ಉಜಿರೆಗೆ ಎಷ್ಟು ಮಂದಿ ಬರ್ತಾರೆ ಬರ್ತಾರೆ ಅಂತ ಹೇಳಿಕ್ ಆಗ್ತದೆ ನಮ್ಮ ನಮ್ದು ಅದು ಉಜಿರೆ ನೋಡಿ ಒಬ್ಬಂಟಿಯಾಗಿ ಹೋರಾಟ ಮಾಡ್ತಿರಲ್ಲಿ ಯಾತಕ್ಕೋಸ್ಕರ ನೀವು ಅದು ಬಿಟ್ಟು ಹೇಳ್ತೀರಿ ಸಂಘ ಪರಿವಾರದಿಂದ ಬಂದ ಹೇಳಿ ಹಾಗಾದ್ರೆ ನಿಮ್ಮ ಸ್ವಂತ ಬಲದಿಂದ ನೀವು ಹೋರಾಟ ಮಾಡ್ತೀರಿ ಯಾತಕ್ಕೋಸ್ಕರ ಮಾಡೋದು ನಮ್ಮ ರಕ್ತ ಹಿಂದು ಅಂತ ಹೇಳಿ ಇವ್ರೇನ್ ಮಾಡ್ತಾರೆ ಬರೀ ಭಾಷಣ ಕೊಡ್ತಾರೆ ನಮ್ಮಂತ ರಸ್ತೆಗೆ ಇಳಿಸ್ತಾರೆ ಮತ್ತೆ ಹೋಗಿ ಅಲ್ಲಿ ಡೀಲ್ ಮಾಡ್ಕೊಂಡು ಸುಮ್ಮನೆ ಕೊಡ್ತಾರೆ ನೀವು ಇದಕ್ಕೆಲ್ಲ ಪುಷ್ಟೀಕರಣ ಕೊಡ್ಬೇಡಿ ಮತ್ತೆ ನಿಮ್ಗೆ ತೋಚಿದ್ದನ್ನು ಮಾಡಿ ಕೇಳ್ತದ ನಾನು ಹೇಳೋದು ಕಿರಳೆ ಅವರೇ ಹಲೋ ಹಲೋ ಇದಕ್ಕೆ ಸಾಕ್ಷಿ ಅಣ್ಣಪ್ಪ ಮಂಜುನಾಥ ನಾವು ಹಿಂದೂ ಧರ್ಮವನ್ನು ಬಿಟ್ಟಿಲ್ಲ ಅಲ್ಲ ನೀವು ಅಲ್ಲ ನಾನು ಹಿಂದುತ್ವ ಮತ್ತೆ ಹಿಂದೂ ಧರ್ಮದ ವಿಚಾರದಲ್ಲಿ ನಿಮ್ಮನ್ನ ಯಾವತ್ತೂ ನಾನು ಪ್ರಶ್ನೆ ಮಾಡೋದಾಗ್ಲಿ ನಾನು ಮಾಡಿಲ್ಲ ಅಂದ್ರೆ ಇದು ವ್ಯಕ್ತಿ ಪೂಜೆ ಅಂತ ಅಲ್ಲ ಅಂದ್ರೆ ತಾಯಿ ಬಗ್ಗೆ ಮಾತಾಡಿದಾಗ ಎಂಟೈರ್ ಇಡೀ ನಮ್ ತಂಡ ಕಟ್ಟಿದ್ದೀವಣ್ಣ ಅಲ್ಲಿಂದ ಕಟ್ಕೊ ಬಂದಿದ್ದೀವಿ ನಾವು ಈಗ ನಾನು ಹೇಳ್ತೇನೆ ಈಗ ಇವತ್ತು ನೀವ್ ಹೇಳ್ತೀರಲ್ಲ ಒಂದು ತಾಯಿಗೆ ಅಂತ ಹೇಳಿ ನಾವೀಗ ತಾಯಿಯ ಸ್ಥಾನದಲ್ಲಿ ಆರ್ ಎಸ್ ಎಸ್ ಅನ್ನು ಇಟ್ಟವ್ರ ಇವತ್ತು ನಮ್ಮ ಪರಿಸ್ಥಿತಿ ಏನಾಯ್ತು ಗೊತ್ತಾ ನೀವು ಸ್ವಲ್ಪ ತಿಳ್ಕೊಳ್ಳಿ ಒಂದು ವೇಳೆ ನಾನು ಅಷ್ಟು ಸಂಘಟನೆ ಹಿಂದೂ ಸಂಘಟನೆ ಮಾಡಿದ್ರಿಂದ ಇಷ್ಟು ಯುವಕರು ನಮ್ಮ ಹಿಂದೆ ಇದ್ರಿಂದ ನಾನು ಜೀವಂತವಾಗಿದ್ದೇನೆ ಗೊತ್ತಾ ನಿಮ್ಗೆ ಗೊತ್ತಾ ಇವರು ಬಂದ್ರು ದುಡ್ಡು ಮಾಡಿಕೊಂಡ್ರು ಹೋದ್ರು ಈಗ ಬಂದು ಯಾರೋ ಒಬ್ಬ ಮುಸಲ್ಮಾನ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟಂತೆ ಅವನನ್ನು ಅವನು ಏನು ಮೂವತ್ತೊಂದು ಒಂಬತ್ತು ನಿಮಿಷದಿಂದ ಏನು ಹಿಂದೂಗಳು ಇಲ್ವೋ ಊರಲ್ಲಿ ಆಯ್ತಪ್ಪ ಹಿಂದೂಗಳಿದ್ರಲ್ಲ ಹದಿಮೂರು ವರ್ಷದಿಂದ ಹೋರಾಟ ಆಗ್ತದೆ ಅಲ್ಲ ಇವ್ರು ಹಿಂದೂ ನಾಯಕರು ಎಷ್ಟು ಬಂದು ಬಂದಿದೆ ಇದನ್ನು ಕೇಳಿದ್ ನಾನು ನೋವು ಅದು ನಮ್ಗೆ ಒಬ್ಬ ಅರಸ ನಮ್ಮ ಗಂಡ ಒಬ್ಬ ಇಸ್ ಹಿಂದೂ ಪರಿಷತ್ ನಮ್ಮ ಯಾವನೇ ಆದ್ರೂ ಒಬ್ಬ ಹಿಂದೂ ಇಂತ ಒಬ್ಬ ಅನ್ಯ ಮತಿಯ ಬಂದು ನಮ್ಮ ದೇವಸ್ಥಾನವನ್ನು ರೂಟ್ ಅಂತ ಹೇಳಿದ್ರೆ ನಾವ್ ಇನ್ನು ಸುಮ್ನೆ ಕೂತಿದ್ದೇವೆ ಅಂತ ಹೇಳಿದ್ರೆ ಹ್ಮ್ ಇನ್ನು ಬಂದು ಹೋಗೋದು ಅವ್ರ ಜೊತೆ ಸೇರ್ಕೊಳ್ಳೋದು ಹೇಳಿ ಇದಕ್ಕೆ ಉತ್ತರ ಕೊಡಿ ನಾವಿಷ್ಟು ಇಷ್ಟು ದಿನದಲ್ಲಿ ನಿಮ್ಮ ಯಾವುದೇ ವಿಚಾರಕ್ಕೆ ನಾವು ಮಾತಾಡೇ ಇಲ್ಲ ಅಯ್ಯೋ ನೀವ್ ಹೇಳ್ತಿರಲ್ಲ ನಿಮ್ಗೆ ಹೇಳಲ್ಲ ನಾನು ನೋಡಿ ಮೊನ್ನೆ ಅದೇ ಬೆಳೆಸಿದ್ರಂತಲ್ಲ ಸೂಳ್ಯ ಬೆಲೆ ಅವ್ರು ಬೆಳೆಸಿದ್ರಿಂದ ನಾವು ಸೂಳ್ಯ ಮಾಡದ ದಾರಿಗೆ ಅಣ್ಣಪ್ಪ ಮಂಜುನಾಥನ ಶಾಪ ನಾನು ನನಗೆ ಒಂದು ಒಳ್ಳೆ ಒಂದು ಸಿಂಗೇರಿ ಜಗದ್ಗುರು ಪೀಠದ ಜಾಗದಲ್ಲಿ ನಿಂತ್ಕೊಂಡಿದ್ದೇನೆ ಈಗ ನೀ ಫೋನ್ ಮಾಡ್ಬೇಕಾದ್ರೆ ಈ ಜಗದ್ಗುರು ಪೀಠದ ಶಾಪ ಸಂತಾನ ನಾಶ ಆಗಿ ಗೊತ್ತ ನಾನು ಹೇಳಾದ್ರೂ ಒಂದು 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 ಶಬ್ದ ವಿರೋಧಿ ಆಗಿದ್ರೆ ವಿರೋಧಿ ಅಂತ ಹೇಳಿಲ್ಲ ನಿಮ್ಗೆ ಗೊತ್ತಿಲ್ಲ ಪುನೀತ್ ಕೆರೆಹಳ್ಳಿ ಅವರೇ ನಾವು ಒಡನಾಡಿಯವನು ಹೇಗೆ ಹೊಡೆದು ಹೊರಗೆದಾಗಿದ್ದ ಗೊತ್ತೇ ನಿಮಗೆ ನಮ್ಮಲ್ಲಿ ನಮ್ಮ ಜೊತೆಲಿ ಎಲ್ಲಾದ್ರೂ ಕಾಣ್ತಾನ ಅವನು ಅವನಷ್ಟಕ್ಕೆ ಬಂದಿದ್ದಾನೆ ಅವನು ನೋಡಿ ನಾವು ಧರ್ಮದ ವಿರೋಧ ಸ್ವಾಮಿ ಇದು ತಿಳ್ಕೊಳ್ಳಿ ನೀವು ಅಷ್ಟೇ ನಿಮ್ಗೆ ಹೇಳ್ತೇನೆ ಕೇಳಿ ಧರ್ಮ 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 ಜಾಗೃತಿ ಸಭೆ ಅಂತ ಮಾಡಿ ಮಾಡ್ತಿರುವಂತದ್ದು ಹಿಂದೂ ಧರ್ಮದ ಒಂದು ಧರ್ಮ ಸಭೆ ಆ ಪಾಪೀಷ್ಟ ಯಾರ ಅವನು ಅತ್ಯಾಚಾರಿ ಇದು ನಮ್ಮ ಇದು ಇರುವಂತದ್ದು ಅದು ಬಿಟ್ಟು ನೀವು ಅಲ್ಲಿಗೆ ಬರ್ತೇನೆ ನಾನು ಉಜಿರೆಗೆ ಬರ್ತೇನೆ ಉಜಿರೆ ನೀವು ಉಜಿರೆಗೆ ಬಂದ್ರೆ ನಾನು ಉಜಿರೆ ಬಿಟ್ಟು ಓಡ್ಲಿಕ್ಕೆ ಆಗ್ತದ ನಾನು ನೋಡಿ ನೀವು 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 ಬಂದ್ರೆ ಮೆಟ್ ನೀವು ಅಲ್ಲ ನೀವು ಬಂದ್ರೆ ಅವರಿಗೆ ಮೆಟ್ಟಲ್ಲಿ ಹೊಡಿತೀನಿ ಅಂತ ಹೇಳಿದ್ರಲ್ಲ ಹಾಗಾದ್ರೆ ನಾವು ಬರ್ತೇವೆ ಹೊಡಿರಿ ಅಂತ ಅವನಿಗೆ ಹೇಳಿದ್ರೆ ನಿಮ್ಗೆ ಹೇಗೆ ನೋವಾಗುತ್ತೆ ನೀವು ಒಂದು ಅದು ಖಂಡಿತ ಖಂಡಿತ ಇಲ್ಲ ನಮ್ಮ ನನಗೆ ನನ್ನ ಮೇಲಿರೋ ಮೂವತ್ತೇಳು ಕೇಸ್ ನಲ್ಲಿ ಇಪ್ಪತ್ತೆರಡು ಕೇಸು ಚಕ್ರವರ್ತಿ ಅವರೇ ತಗಸಿರೋದು ಅಂದ್ರೆ ಬೇಲ್ ತಗ್ಸಿರೋದು ಬೇಲ್ ತಗ್ಸಿರೋದು ನೋಡಿ ಅವ್ರಿಗೆ ಒಂದಷ್ಟು ಜನಗಳು ಬೇಕಾಗ್ತಾರೆ ನೀವು ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಅನ್ಯಾಯ ಆಗಿದೆ ಅಂತ ಹೇಳಿ ಧರ್ಮಸ್ಥಳ ಉಳಿಸ್ತೀನಿ ಅಂತ ಹೊರಟು ಇಡೀ ಕರ್ನಾಟಕ ಈಗ ಎರಡು ಭಾಗವಾಗಿದೆ ಅದು ಬೇರೆಯವರಲ್ಲ ಹಿಂದೂಗಳೇ ಎರಡು ಭಾಗವಾಗಿದ್ದೀವಿ ಮಾಡಿದ್ಯಾರು ಹಾಗೆ ಮಾಡಿದ್ಯಾರಂದ್ರೆ ಈಗ ನಾನೇನು ಹೇಳಿ ರಾಜ್ಯಸಭಾ ಸದಸ್ಯ ಮಾಡಿದ್ಯಾರು ಯಾರು ಬಿಜೆಪಿ ಕಾಂಗ್ರೆಸ್ ಬಿಜೆಪಿಯವ್ರು ಮಾಡಿದ್ದ ಇವರು ಇವನ ಅತ್ಯಾಚಾರದ ಕೇಸುಗಳನ್ನು ಕೋಟಿ ಉಂಟು ಈ ಬಿಜೆಪಿ ಅವರು ಎಲ್ಲ ದುಡ್ಡು ತಕೊಂಡು ಹಿಂದೂ ಸಂಘಟನೆ ಅವರು ಇದು ಹೀಗೆ ಮುಂದುವರಿತಾನೆ ಹೋದ್ರೆ ನಾವ್ ನಾವೇ ಒಡೆದಾಡ್ತಾ ಇರ್ತೀವಿ ನೀವು ನೋಡ್ತೀರಿ ಅಂದ್ರೆ ಉಳಿಸ್ಲಿಕ್ಕೆ ಹೋಗಿ ನೀವು ಒಂದು ಹಿಂದಿನ ಕಾಲದಲ್ಲಿ ಕೂಡ ಅದೇ ಸೌಜನ್ಯಗಳಿಗೆ ನ್ಯಾಯ ಸಿಗ್ಬೇಕಾದ್ರೆ ಅದು ಎಲ್ಲಾ ಬರ್ಬೇಕು ಒಂದು ಬಡ್ಡಿ ವ್ಯವಹಾರ ಭೂ ಹಗರಣೆ ಎಷ್ಟೈತೆ ಗೊತ್ತಾ ಎಷ್ಟು ಮಂದಿ ಭೂಮಿ ಹೊಡೆದಾಕೊಂಡಿದ್ದಾನೆ ಗೊತ್ತಾ ನಿಮ್ಗೆ ನಿಮ್ಗೆ ದೂರದ ಬೆಟ್ಟ ನಣ್ಣಗೆ ಅಂತ ಹೇಳ್ತಾರೆ ಆ ರೀತಿ ನಿಮ್ಗೆ ಗೊತ್ತಿಲ್ಲ ಇಲ್ಲಿ ಪರಿಸ್ಥಿತಿ ಒಬ್ಬ ಭಯೋತ್ಪಾದಕ ಮುಸಲ್ಮಾನನಿಂದ ಸಾವಿರ ಪಟ್ಟು ಹಾಳು ಮಾಡಿದಾನೆ ಹಿಂದೂ ಸಮಾಜವನ್ನು ಪಾಪಿಸ್ತಾ ಹಿಂದೂ ನಾಯಕರುಗಳನ್ನ ಇಟ್ಕೊಂಡು ಇವನ್ ಕೈಯಲ್ಲಿ ಅಲ್ಲಿಗೆ ಬಂದಂತ ಡಬ್ಬೆಯ ಕಾಸಿನಿಂದ ಬಾಯಿ ಹಾ ಮಾಡಿದವನಿಗೆ ಲಕ್ಷಗಟ್ಟಲೆ ಸುರಿತಾನೆ ಇದು ಹ್ಮ್ ಎಲ್ಲಾದ್ರೂ ಉಂಟ ಪೂಜೆ ಮಾಡ್ತಾ ಮುಖಕ್ಕೆ ಒಂದು ಎಲ್ಲಾದ್ರೂ ಹೋಗ್ಬೇಕಾದ್ರೆ ಮೇಕಪ್ ಮಾಡ್ಕೊಂಡು ನಾಮ ಹಾಕ್ತಾನೆ ಅವನು ಒಂದು ತೀರ್ಥತೆ ಕೊತ್ತಾನೆ ಅವನು ಮಂಜುನಾಥ ಸ್ವಾಮಿ ಅವನನ್ನು ದೇವ್ರ ಅಂತ ಹೇಳಿ ನಂಬಿದ್ದಾರೆ ಹಿಂದೂ ನಾಯಕರುಗಳು ಮೊನ್ನೆ ಅದೇ ಹೇಳಿದ್ರೆ ನಾನು ಕರ್ನಾಟಕ ಪ್ರಭಾಚಾರ ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೇನೆ ಇದಕ್ಕೆ ಏನು ನಿಮ್ಮ ಏನು ಸಂಘ ಪರಿವಾರದಿಂದ ಹೇಳಿ ನಿಮ್ಮ ಮನಸ್ಸಿನ ಅಂತ ಹೇಳಿದ್ದೇನೆ ಸಂಘ ಪರಿವಾರದನ್ನು ನಾನು ಧರ್ಮದ ಆರಾಧಕ ಇವರೆಲ್ಲ ಇವರು ಹೊಟ್ಟೆ ತುಂಬಿಸ್ಲಿಕ್ಕೆ ಆ ದೇವಸ್ಥಾನದ ಕಾಣಿಕೆ ಇವ್ರು ಹೋದ ತಕ್ಷಣ ಅಲ್ಲಿ ಒಂದು ಹತ್ತು ಮಂದಿ ಸುತ್ತದಿಂದ ಬರ್ತಾರೆ ಹಿಂದೂ ಪರಿಷತ್ತನವರು ಬಂದು ಭಜದವ್ರು ಬಂದ್ರು ಅಂತ ಹೇಳಿ ಬಂದವರಿಗೆ ಭಿಕ್ಷೆ ಬಿಸಾಡ್ತಾರೆ ದೇವಸ್ಥಾನು ಎಷ್ಟು ಲಕ್ಷ ಕೋಟಿ ಗೊತ್ತ ನಿಮ್ಗೆ ನೋಡಿದ್ರೆ ನಾವು ಹಿಂದೂಗಳು ಯಾಕೆ ತಗೊಳ್ಳಿ ಹಿಂದೂಗಳೇ ಆರ್ ಎಸ್ ಎಸ್ ನೋಡಿದ ತಗೊಳ್ಬಹುದಿತ್ತಲ್ಲ ಬಿಜೆಪಿ ಸರ್ಕಾರ ಮಾಡಿತ್ತಲ್ಲ ಐದು ವರ್ಷ ಆಗ ಆರ್ ಎಸ್ ಎಸ್ ನ ತೆಕ್ಕೆ ತಗೊಳ್ಬಹುದಿತ್ತಲ್ಲ ಯಾಕೆ ತಗೊಳ್ಳಿಲ್ಲ ಇವರು ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 अथवा 935322416 இது பப்ளிக் இம்பாக ஜன சக்தியே ನಿರ್ಣಾಯಕ